ಸ್ನೇಹಿತರೆ ನಮಸ್ಕಾರ.
ಅದೇ ರಾಗ ಸದ್ದ ಈಗ ಭೂಮಿ ತಲೆ ಮ್ಯಾಗ ನಡೀತೈತೆ.
ಏನ್ ಮಾಡ್ತದ ನಾಯಿ?
ಏ ಸದ್ದ ಮಾತ್ರ ನಡೀತದಪ್ಪ ಭೂಮಿ ತಲೆ ಮ್ಯಾಗ. ಇಸ್ಲಾಂ ಧರ್ಮದವ್ರ ಅಜ ಕೊಡಬೇಕಾದ್ರ ಇವಾಗ ಅವರು ಅಜ ಮಾತ್ರ ಕೊಡ್ತಾರಪ್ಪ ನಸ್ಕಿನ ಟೈಮ್ದಾಗ. ಏ ಅಲ್ಲಿ ಅಜ ಕೊಟ್ರ ಅಂದ್ರ ನಾಯಿ ಎಲ್ಲಿ ಒದರ. ಏ ಸದ್ದ ನೋಡ್ಲ ಕಾಣ್ತದಪ್ಪ ಭೂಮಿ ತಲೆ ಮ್ಯಾಗ, ಇದು ಕೇಳಿಸ್ಕೊಲಾಕ ಸಿಗ್ತದಪ್ಪ ಸದ್ಯದರೊಳಗ. ಮಾಸ್ತರ ಅಪ್ಪ ತಯಾರು ಮಾಡ್ಯಾನ, ಅಪ್ಪ ತಯಾರು ಮಾಡ್ಯಾನ, ಏನ್ ಮಾಡ್ಯಾನ?
ಏನಾತ್ರಿ? ಬೇಕಲ್ಲ ಅಪ್ಪ ತಯಾರು ಮಾಡಿದ್ದ.
ಅಪ್ಪಗ ಸ್ವತಃ ಸಾತು ಕೊಟ್ಟಕಿನ ಸ್ವತಃ ಓಡಿ ಬಂದದಿ ನನ್ನ ತನಕ.
ಹೌದೌದ್ರಿ. ಹಾ ಬಂದಾನ.
ಏನಂತ ಹೇಳಿ?
ಏನಂತ ಹೇಳಿ?
ಸೃಷ್ಟಿ ನನ್ನ ಕೈಯಾಗ ಆಗುವತ್ವ, ಬರೇ ಒಂದ್ ಹಿಡಿ ಮಣ್ಣು ಕೂಡ ನನ್ನ ಕೈಯಾಗ.
ಹೌದೌದು.
ವಚನ ತಗೋತಾಳ ನನ್ನ ಭುವನೇಶ್ವರಿ.
ಹೌದೌದ್ರಿ. ಏನಾತ ಅವಾಗ?
ಮಣ್ಣು ಕೊಡ್ತಾನ ನಿನಗ, ಇಲ್ಲ ನಂಗಿಲ್ಲ, ನನಗೊಂದು ವಚನ ಕೊಡ.
ಹಾ ಏನತ್ತ?
ಈಗ ನೀನಾಗೆ ಹೆಂಗ ನನ್ನ ಮಣ್ಣು ಓದಿಯಲ್ಲ, ಹಂಗ ನೀನಾಗೆ ನನ್ನ ಮಣ್ಣು ತಂದು ನನಗೆ ಕೊಡ್ತಾನ, ನಂಗೆ ನನಗ ವಚನ ಕೊಟ್ರ ಮಾತ್ರ ಇದನ್ನ ಮಣ್ಣು ಕೊಡ್ತಾನ.
ಹೌದೌದ್ರಿ. ಅವಾಗ ಏನಾತ್ರಿ?
ಅವಾಗ ಹೇಳ್ತಾನಿದ ಮಣ್ಣಿನಿಂದ ತಯಾರಾಗಿರುವಂತ ಶರೀರ, ಇದು ಶರೀರ ಮಣ್ಣಿನಿಂದ ಅಂತ ತಯಾರಾಗಿರುವಂತ ಶರೀರ.
ಹೌದೌದ್ರಿ. ಹಾ ಏನಾತ್ರಿ?
ನಾನಾಗೆ ಹೆಂಗ ನಿನ್ನ ಮಣ್ಣು ಓದನಿಲ್ಲ ಹಂಗ ನಾನಾಗೆ ನಿನಗ ತಂದು ಕೊಡ್ತಾನಂತ ವಚನ ಕೊಟ್ಟ ನೀವ.
ಹೌದೌದ್ರಿ.
ಅನಾಂಟ್ಲೆ ಈಗ ಸದ್ದ ಸತ್ತ ಮ್ಯಾಲಪ್ಪ ಹೆಣಕ ಹೆಗಲ ಹೆಣ್ಮಕ್ಳು ಕೊಡಂಗಿಲ್ಲ, ಗಣಮಗನ ಕೊಡ್ಬೇಕಾಗೈತಿ.
ಏನಾಗೈತಿ? ಹಾ ಹಾ
ಯಾಕಂದ್ರ ತಳದಾಗ ನನಗ ವಚನ ಕೊಟ್ಟದಿ, ನೀನಾಗೆ ಹೆಂಗ ಬಂದ ನನ್ನ ಮಣ್ಣು ಓದಿ ನೋಡ, ಮಣ್ಣಿನಿಂದ ತಯಾರಾಗಿರುವಂತ ಶರೀರ, ಹಂಗ ನೀನಾಗೆ ನನಗ ಹೆಣಕ ಹೆಗಲ ಕೊಟ್ಟ ನನ್ನ ಮಣ್ಣು ನನಗ ಕೊಡ್ಬೇಕಾಗೈತಿ.
ಹಾ ಹಾ ಹೌದೌದ್ರಿ. ಹೌದೌದ್ರಿ.
ನನ್ನ ಮಣ್ಣು ತಂದು ನನಗ ಕೊಡ್ಲಕ್ಕೆ ಮೂರು ಮಂದಿ ಇವ್ರ ಅಪ್ಪನ ಗಂಟು ಕೊಡ್ಲತ್ತೀರ ನನಗೆ?
ಏನಿಲ್ಲ.
ಏನು ತಳದಾಗ ಮಣ್ಣು ಓದದಿಲ್ಲ.
ಹಾ ಹಾ
ಅವಾಗ ಹೇಳ್ತಾರೆ, ಪರಮಾತ್ಮ ಮಣ್ಣು ಒಯ್ಲಕ್ಕ ಬಂದದಿ, ಅಡಿ ಸಂತಾಳ ಐತಿದ, ಕೆದರಿ ಕೊಟ್ಟನೆ ಅಂದ್ರೆ ಇಲ್ಲಿ ಗಾರಿ ಬೀಳ್ತತಿ, ಗಾರಿ ಯಾರ ಬರಿ ಮಾಡೋರು?
ಏನತ್ತ? ಹಾ ಸಂತಾನ ಐತಿ, ಗಾರಿ ಬೀಳ್ತದ. ಯಾರು ಬರಿ ಮಾಡೋರು ಗಾರಿ? ಅವಾಗ ಏನತ್ತ?
ಅವಾಗಿದ ಸ್ವತಃ ಹೇಳೈತಿ, ಗಾರಿ ಬೀಳ್ತತಿ ಅಂದ್ರೆ ಗಾರಿ ಬರಿ ಮಾಡ್ಲಕ್ಕ ಬೇಕಲ್ಲ.
ಬೇಕಲ್ಲ.
ಹಂಗ ಅಲ್ಲಿದೇನು ಮಣ್ಣು ಕೊಟ್ಟರು ಅದನ್ನ ಮಣ್ಣು ತಂದು ಅಲ್ಲಿ ಕೊಡ್ಬೇಕಾಗಿತ್ತಿನ.
ಹಾ ಹಾ
ಗಾರಿ ಬರಿ ಆಗಿಲ್ಲ, ಗಾರಿ ಬರಿ ಆಗಿಲ್ಲ, ಭೂಮಿ ಸಂಸಾರ ಆಗಿಲ್ಲ, ಬಡ್ಡಿ ಮುಟ್ಟಿಲ್ಲೋ ಬಡ್ಡಿ ಗಂಟ ಅನ್ಕ ದೂರಿನ ಮಾತಿರ್ಲಿ ನಿಂದು.
ಏನಿಲ್ಲ, ಆಗಿಲ್ಲ, ಹೌದೌದು.
ನನ್ನ ಕೈಯಾಗಿನ ಆಳು, ನನ್ನ ಕೈಯಾಗಿನ ಆಳರಿ ನಾ ಕೊಟ್ಟಾಗ ಮುಂದೆಲ್ಲ ತಯಾರು ಮಾಡಿ.
ಹೆಂಗ್ರಿ? ಹಾ ಹಾ ಹೆಂಗ್ರಿ?
ಇವನದಾದ್ರೆ ಹೆಂಗ ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ಲಕ್ ಹತ್ತೈತಿ ನೋಡ್ರಿ ಅದು ಕಾಂಬೋಗಿದ ಬಂದ ತಳದಾಗ ಮಣ್ಣ ಕೊಟ್ರೆ ಯಾರು ವಿಚಾರ ಮಾಡ.
ಹಾ ಹಾ ಅದನ್ನ ವಿಚಾರ ಮಾಡ ಮೊದಲ.
ಆದಿಲ್ರಿ ಇವಂಗ ವಿಚಾರ.
ಇದು ಹೆಂಗ ವಿಚಾರ?
ಇವಂದು ಬೇರೆ ಇರ್ಲೆ, ಕಣ್ಣಾಗ ಹಾಳುಗಳಂಟ್ಲೆ ಎಲೆ ಉದ್ಕೋತಾರ ನೋಡ್ರಿ, ಕಂಗ ಹಿಡ್ದದ ಈ ಕಂಬೋಗಿ ಅವಂದು ಕಾಟ ಮುಚ್ಚಿಡ್ತನು ನೀ ಅಟ್ಟು ಬಿಚ್ಚ ಹೇಳು.
ಹೆಂಗ್ರಿ? ಗುಂಡ್ಯಾಗ ಓದ್ತಾನ್ರಿ.
ಯಾಕಂದ್ರ ಎಲ್ಲಾ ನನ್ನಿಂದ ಆಗೈತಿ, ನಾ ಮಾಡೇನಿ, ನಾ ದೊಡ್ಡವ ಅಂತ ಹೇಳ್ತಿಲ್ಲ.
ಹಾ ಹಾ ಹೇಳ್ತಾನು.
ಇದೇನಾ ಇದು ಮಣ್ಣಿನ ಸುದ್ದಿ.
ಹಾ ಮಣ್ಣಿನ ಸುದ್ದಿ
ಬರೇ ಒಂದು ನಾಯಿ ನಾಲಿಗೆ ಮ್ಯಾಗ ಓಂ ಅಂತ ಹೇಳಿ ಬರುವ ತಕ್ಷಣ ಬರೇ ಒಂದು ಓಂ ಅಂತ ಉಚ್ಚಾರ ಆಗಬೇಕಾದ್ರ ಬರೇ ಓದಿಂದ ಅಟ್ಟ ಓಂ ಆಗಿಲ್ಲದು.
ಏನಾತು? ಹೆಂಗಾಗೈತ್ರಿ?
ಓದ ಮುಂದೆ ಒಂದು ಪೂಜೆನಂದ ಬಂದಾಗ ಓಂ ಆಗೈತಿ ಅದ.
ಹೌದೌದು.
ಹ್ಯಾಂಗ ನಾನು ಕಟ್ಕೊಂಡ ಬರೋಕ್ಕಿಂತ ಮೊದಲು ನಿನಗ ಸಸಾರ, ಸದ ಮುಂದೆ ಪೂಜೆ ಬಂದತ್ತೇನು ಸಸಾರ.
ಹೆಂಗ್ರಿ? ಮೊದಲು ಸಸಾರ ಎಲ್ಲ ಸಸಾರ,
ನಾನು ಕಟ್ಟಿಕೊಂಡ ಬಂದ ಮೇಲೆ ಸದ ಮುಂದೆ ಪೂಜೆ ಬಂದ ಸಂಸಾರ, ನಾ ಬಂದ ಮೇಲೆ ಸಂಸಾರ.
ಅವಾಗ ಸಂಸಾರ. ಹಾ
ನನ್ನ ಮತ್ ನೋಡ್ರಿ, ನಿನ್ನೆ ಹಿಡ್ಕೊಂಡು ಒಂದ್ 20 ಮಾತು ಮಾತಾಡಿ ನಾವು ದೈವದ ವಿಚಾರ ಮಾಡಿ ಏನೋ ಒಂದು ನಾವು ಇದನ್ನ ಅನುನು.
ಹಾ ಮಾತಾಡ್ಯಾನ್ರಲ್ಲ. ಹಾ ಹಾ
ನೀ ಮಾಡಿದ ನೀನೇ ಉಣ್ಣೋ ಎಷ್ಟು ಸಲ ಒದರ್ತಾರೆ ಇದನ್ನ ಟೇಜ್ ಮೇಲೆ. ನಿನ್ನೆನೂ ಅದನ್ನ ಒದ್ರಿ ಅನ್ನ
ನೀನಾದ್ರೂ ಅದನ್ನ ಒದ್ರ್ಯಾನು,
ಜೀವ ತನವೆಲ್ಲ ನಾನ್ ತಂದಿತ್ತು.
ಇದ್ರು ನೀನು ಒದ್ರ್ಯಾನ.
ಅವನ ಯಾಕ ಬರೀ ನಾ ಇಲ್ಲಿ ಹೇಳ್ತಾನೆ, ಅದನ್ನ ಒದ್ರವದಾನ ಏನವ ಏನ
ಏ ಬರೀ ಐತ್ರಲ್ಲ ಗರ್ಸ ತುಂಬುದ್ರಲ್ಲ ಗಾಂವ್ ಮಾಡಿ.
ಹಂಗೇನಿರಂಗಿಲ್ಲ.
ಹಾ ಹಾ ಅದಲ್ಲ ಶಾನ್ಯ.
ಅವನು ಶಾನೆ ಅದಾನ್ರಿ ಮಾಸ್ತರ್. ಮತ್ತೊಂದು ಮಾತು ಹೇಳೇನ್ರಿ, ದೇವನ ಮನೆಯದು ಈ ಜಗವೆಲ್ಲ.
ಏನತ್ತ? ಬಾಡಿಗೆದಾರರ ಜೀವಿಗಳೆಲ್ಲ
ಯಾವ ಮನೆಯಾಗ ಯಾವ ಜೀವಿ ಬಾಡಿಗೆ ಐತಿ ಈಗ?
ಓ ಬೇಕಲ್ಲ.
ಶರೀರ ಅನ್ನುವಂತ ಮನಿ ಒಳಗ ಜೀವಿ ಅನ್ನುವಂಥದ್ದು ಬಾಡಿಗೆ ಬಂದಿರಬೇಕಾಗ್ಯದ.
ಹೌದೌದ್ರಿ.
ಅದಕ್ಕ ನಡಿಲೆ.
ಹಾ
ಹುಸೇನ್ ಸಾಬ್ ಚಪ್ಪರ್ ಬಂದ 50, ರಾವ್ ಸಾಬ ಕುಪ್ಕಡಿ 50, ರಾವತ ಕುಪ್ಕಡಿ 50, ನಮ್ಗೆ 50, 50 ರೂಪಾಯಿ ಹೊರಮಾಡಿ ಬರ್ಬೇಕು.
ಸೀರ್ಯಾಗ ಹುಟ್ಟಿನೇನ ಸೀಲೇನ ಏ ಆಕಾರದಿಂದ ಅರಬಟ ಪರಬ್ರಹ್ಮನ ತಾಯಿ ನಮ್ಮ ಘಟ. ಏ ಭೂಮಿ ಬಿಟ್ಟ ಬಯಲು ಒಳಗ ತಿರುಗತೈತಿ ಯಾವ ಕಂಡ ಮರಕಾಟ. ಏ ಭೂಮಿ ಬಿಟ್ಟ ಬಯಲು ಒಳಗ ತಿರುಗತ್ತದೆ ಯಾವ ಗಂಡ ಮರಕಾಟ. ಹುಟ್ಟೋದಿದೆ ಭೂಮಿ ಮ್ಯಾಲ, ಸಾಯುವುದಿದೆ ಭೂಮಿ ನೋಡ.
ಏನಾಗ್ತದ?
ಹುಟ್ರ ನನ್ನ ಭೂಮಿ ಬೇಕ, ಸತ್ರ ನನ್ನ ಭೂಮಿ ಬೇಕ.
ನಿತ್ರ ನನ್ನ ಭೂಮಿ ಬೇಕ.
ಪ್ರತಿಯೊಂದಕ್ಕೂ ನನ್ನ ಭೂಮಿ ಬೇಕ.
ಹೌದೌದ್ರಿ.
ಮತ್ತ ನನ್ನ ಭೂಮಿ ಇರ್ಲಿಕ್ಕಂದ್ರ ನಿಂದ ಹೆಂಗ ಘಟ?
ಹ್ಞೂ, ಬೇಕಲ್ಲ.
ಕೆಲಸ ಇಲ್ಲ.
ಏನಿಲ್ಲ, ಅಲ್ಲೆಲ್ಲಿ ಬರ್ತದ?
ನಾ ಇಟ್ಟೆಲ್ಲ ಹೇಳ್ಕೊತ ಬಂದಿ.
ಹೇಳ್ತಾನ.
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡೇನಿ, ನಾ ದೊಡ್ಡವ, ನಾ ಹೆಚ್ಚಿನವ.
ಹೌದೌದ್ರಿ.
ಮಾಸ್ತರ್, ಇದೆಲ್ಲ ನಾ ಹೆಚ್ಚಿನವ, ಪರಮಾತ್ಮ ದೊಡ್ಡವ ಅನ್ನೋದಾತ.
ಹಾ, ಏನಾತ್ರಿ?
ಎಲ್ಲಿ ರೂಪ ಐತಿ ಅಲ್ಲಿ ನಾಮ ಐತಿ.
ಐತ್ರಲ್ಲ.
ಎಲ್ಲಿ ನಾಮ ಐತಿ ಅಲ್ಲಿ ರೂಪ ಐತಿ. ರೂಪ ಅಂದ್ರೆ ಹೆಣ್ಣಿನ ಸ್ವರೂಪ ಐತಿ.
ಹೌದೌದ್ರಿ.
ಯಾಕಂದ್ರ ನೋಡು, ಪರಮಾತ್ಮ ಪರಬಾರಿ, ಅವಂಗಿಲ್ಲ ಮಾರಿ.
ಹಾ. ಹ್ಞೂ, ಹೇಳ್ತಾನ.
ಪರಮಾತ್ಮಗ ಮಾರಿಲ್ಲ ಅಂತ ಹೇಳವನು ನೀನ.
ಹಾ, ಇವನ.
ಮತ್ತ ಪರಮಾತ್ಮಗ ಪಂಚಮುಖ ಇದ್ದು ಪಂಚಮುಖದಿಂದ ತತ್ವ ತಯಾರಾಗೈತಿ ಅಂತ ಹೇಳವನು ನೀನ.
ಇವನ ನಾನ್ರಿ.
ಯಾಕ ಉರ್ಪಾಟಿ ಕುದುರಿ ನೆಟ್ಟಗ ಬಂದ ಲೈನ್ ಹಿಡಿ.
ಹ್ಞೂ.
ಅವಂಗ ಮಾರಿಲ್ಲ ಅಂತ ಹೇಳವನು ನೀನ.
ಹೌದೌದ್ರಿ.
ಪರಮಾತ್ಮಗ ಐದು ಮುಖ ಅದಾವತ್ತು ವಾದ ಮಾಡವನು ನೀನ.
ಹಾ, ಇವನ ಅದಾನು.
ಇದು ಹೆಂಗಾಗೈತ್ರಿ ಮಾಸ್ತರ?
ಹೆಂಗಾಗ್ಯದ?
ವಿಷ್ಣುಗ ಲಕ್ಷ್ಮಿ ಕದನ ನಡೆದಿತ್ತ ದೇವಲೋಕದಾಗ.
ಹಾ ಹಾ, ಏನಾತ್ರಿ?
ವಿಷ್ಣು ಹತ್ತಿದ್ದತ್ತ, ಏ ಲಕ್ಷ್ಮಿ, ಜಗದಾಗ ನಾ ಬೇಕಾದವನಿ, ನಾ ದೊಡ್ಡವ.
ಏನತ್ತಿದ್ದ? ಹಾ ಹಾ. ನಾ ದೊಡ್ಡವ.
ಅವಾಗ ಲಕ್ಷ್ಮಿ ಹೇಳತ್ತ, ಏ ವಿಷ್ಣುದೇವ, ನಾ ದೊಡ್ಡವ ನಾ ದೊಡ್ಡವ ಅಂತ ಹೇಳ್ತಿಯಲ್ಲ, ಜಗಕ್ಕ ನಾ ಬೇಕಾದಕ್ಕೆವನೇ.
ಏನಂತ ಹೇಳ್ತಾಳ್ರಿ? ಹಾ ಹಾ. ಹೌದೌದ್ರಿ.
ಯಾಕಂದ್ರ ವರ್ಷಕ್ಕೊಮ್ಮೆ ನನ್ನ ಮನಿ ಒಳಗಿಟ್ಟ ಪೂಜೆ ಮಾಡಿ ಲಕ್ಷ್ಮಿ ಪೂಜೆ ಅಂತ ಹೇಳಿ 5 ದಿವಸ ಗಂಟೆ ತಮ್ಮ ಬಾಯಿ ಒಳಗ ಅನ್ನ ನೀರ ಹಾಕಲ್ದ ನನ್ನ ಪೂಜೆ ಮಾಡಿ ಯಾವ ನನಗೆ ಭಕ್ತಿದಿಂದ ದುಡ್ಕೋತ ನೋಡು, ಮಣ್ಣ ಮುಟ್ರ ಹೊಣ್ಣ ಮಾಡು ತಾಕತ್ತ ನನ್ನಲ್ಲಿ ಐತಿ, ನನ್ನ ಜೋಡ ನೀ ಆಗಂಗಿಲ್ಲ.
ಹಾ. ಹಾ ಹಾ. ಏನಾಗೈತಿ? ಆಗಂಗಿಲ್ಲ ಅಂದಾಗ ಅವಾಗ ಏನಾತ್ರಿ?
ಅವಾಗ ವಿಷ್ಣುದೇವ ಹೇಳ್ತಾನು,
ಏನಂತ ಹೇಳ್ತಾನು?
ಇದು ಇಬ್ಬರದು ಜಗಳ, ನಾವ್ ಇಲ್ಲೇ ಜಗಳಾಡ್ರ ಯಾರು ನಮ್ಮ ಜಗಳ ಮಿಟಾಸವ್ರು ಮುಳವಾಡಂತ ಊರಿಗೆ ಹೋಗುನು ಅಂದ್ರ ಅವ್ರಿಬ್ರು.
ಹಾ ಹಾ. ಅವಾಗ ಏನ್ ಮಾಡ್ತಾರ?
ಮುಳವಾಡಂತ ಊರಿಗೆ ಹೋಗುನು ಅಂದಾಗ ಮುಳವಾಡಂತ ಊರಕ ಬಂದ ಕಿಸಿಂದ ವಿಷ್ಣುದೇವ ಒಂದು ಕ್ಯಾಮಿ ಅರಿವಿ ತೋಟ ಕಿಸಿಂದ ಪುರಾಣ ಹೇಳೋ ಪಂಡಿತಾಗಿ ಹನುಮದೇವ್ರ ಗುಡಿಯಾಗ ಕೂತ.
ಏನ್ ಮಾಡ್ರು? ಏನ್ ಮಾಡ್ದ? ಹೌದೌದು. ಅವಾಗ ಏನಾತ್ರಿ?
ಶ್ರಾವಣ ತಿಂಗಳದಾಗ ಒಂದು ತಿಂಗಳ ಪುರಾಣ ಹೇಳದಿತ್ತು ಮಾಸ್ತರ್, ಪುರಾಣ ಹೇಳಕ್ ಕೂತ.
ಹಾ. ಏನಾತ ಅವಾಗ?
ಮತ್ತ ಕಂಬೋಗಿ ಸುರೇಶ ಹೆಂಗ ಒಂದ್ 2 ತಾಸು ಪುರಾಣ ಹೇಳಿದ್ ನೋಡ್ರಿ ಜನಕ.
ಹಾ, ಹಂಗ.
ಹಿಂಗ ಬಹಳ ಚಂದ ಪುರಾಣ ಹೇಳಕತ್ತ.
ಹೇಳಕತ್ತ.
ಊರಾಗ ಒಂದು ಗುಬ್ಬಿ ಸುಳಿ ಉಳಿಲಿಲ್ಲ, ಕಿತ್ತುಕೊಂಡೆಲ್ಲ ಹನುಮದೇವ್ರ ಗುಡಿ ಮುಂದೆ ಬಂದ್ರು.
ಹೌದೌದ್ರಿ. ಏನಾತ ಅವಾಗ?
25 ದಿವಸ ಆಗಿತ್ತು ಪುರಾಣ ಅಗದಿ ಗಗನಕ್ಕೆ ಹೋಗಿತ್ತು, ಸುಮ್ಮ ಕುಂಡ್ರಲಿಲ್ಲ ವಿಷ್ಣುದೇವ.
ಏನ್ ಮಾಡ್ಲಕತ್ತಿ ವಿಷ್ಣು ದೇವ?
ಏ ನೋಡಿದೇನ ಲಕ್ಷ್ಮಿ, 25 ದಿವಸ ಆತು ಪುರಾಣ ಹೇಳತ್ತೀನಿ, ಊರಾಗ ಒಂದು ಗುಬ್ಬಿ ಸುಳಿ ಉಳದಿಲ್ಲ, ಎಲ್ಲ ನಾನು ಮುಂದೆ ಬಂದಾರ ಪುರಾಣ ಕೇಳಾಕ.
ಹಾ ಹಾ. ಹೌದೌದು. ಅವಾಗ
ಅಂದ್ರ ಜಗದಾಗ ನಾ ದೊಡ್ಡ ಅಂದಿವ.
ಜಗದಾಗ ನಾ ದೊಡ್ಡವತ್ ಹೇಳಕತ್ತ.
ಲಕ್ಷ್ಮೀದೇವಿ ಹೇಳ್ತಾಳ ಅವಾಗ, ನೋಡ್ರಿ ಪತಿದೇವ, ಪುರಾಣ ಹೇಳಕಿನ ಪುರಾಣ ಮುಗಿಲಾಕ ಒಂದ್ ತಿಂಗಳಾಗಲಕಿನ 5 ದಿವಸ ಕಮ್ಮಿ ಐತಿ, ಇನ್ನ 25 ದಿವಸ ಆಗೈತಿ.
ಏನಂತ ಹೇಳ್ತಾಳು? ಹಾ ಹಾ
ಈಗ ಈ 5 ದಿವಸನಾಗ ಯಾರು ದೊಡ್ಡವ್ರ ಆಗ್ತಾರ ಅವ್ರ ದೊಡ್ಡವ್ರ.
ಹೌದೌದ್ರಿ. ಅವಾಗ ಏನ್ ಮಾಡ್ತಾರ?
ಆತ ಮಾಸ್ತರ್ ಇನ್ನ 5 ದಿವಸ ಬಾಕಿ ಉಳಿದಿತ್ತು.
ಏನ್ ಮಾಡ್ತಾಳ್ರಿ?
ಒಂದ ಮುಪ್ಪಾನ ಮುದುಕಿ ವೇಷ ತೊಟ್ಟುಕೊಂಡು ಬಂದ ನನ್ನ ಲಕ್ಷ್ಮೀದೇವಿ ಬಂದ ನಿತ್ತಳ ಅದ ಊರಾಗ.
ಅವಾಗ ಏನಾತು?
ಆತ 7 ಗಂಟೆಕಂದ್ರ ಪುರಾಣ ಚಾಲು ಆಗ್ತಿತ್ತು, 9 ಗಂಟೆಕಂದ್ರ ಮುಕ್ತಾಯ ಆಗ್ತಿತ್ತು.
ಹೌದೌದ್ರಿ.
7 ಗಂಟೆಗೆ ಒಂದು ಮುಪ್ಪಾನ ಮುದುಕಿಯಾಗಿ ಬಂದು ಒಂದು ಹೆಣ್ಮಗಳಿಗೆ ನೀರು ಬೇಡ್ತಾಳ. ಒಂದ್ ಚರಿಗೆ
ಹಾ, ಅವಾಗ ಏನತ್ತಾಳ ಹೆಣ್ಮಗಳ?
ಒಂದ್ ಚರಿಗೆ ನೀರು ಬೇಡ್ತಾಳ.
ಹಾ,
ಆ ಹೆಣ್ಮಗಳಂದ್ರ, ಏ ಮುದುಕಿ, ಪುರಾಣ ಹೇಳೋ ಬಹಳ ಚಲೋ ಬಂದನ ಕಂಬೋಗಿ ಸುರೇಶನ ಗತೆ ನಮ್ಮ ಊರಾಗ, ಮತ್ತೆ ಏನ ಒಳ್ಳೆ ಜೋರ್ ಪುರಾಣ ನಡ್ದತಿ, ನೀ ಬಂದದ ಇಂಥದ್ರೊಳಗ
ಏನತ್ತಾಳ್ರಿ? ಹಾ, ಇಂತಂದ್ರಾಗ ನೀ ಯಾಕೆ ಬಂದ ಇಲ್ಲಿ?
ಅಂದಾಗ ಲಕ್ಷ್ಮೀದೇವಿ ಹೇಳ್ತಾಳ, ದಾನ ಧರ್ಮ ಮಾಡ್ಲಕ್ಕ ಬ್ಯಾಡ ಅಂದ ಪುರಾಣ ಹೇಳವ.
ಏನತ್ತ? ಹಾ,
ಕೂಡ ಒಂದು ಚರಿಗೆ ನೀರ್ ಅಂದಾಗ ಒಂದ ಚರಿಗೆ ನೀರು ತುಂಬಿ ಲಕ್ಷ್ಮೀದೇವಿ ಕೈಯಾಗ ಕೊಟ್ಟಳ ಹೆಣ್ಣಮಗಳ.
ಅವಾಗ ಹೌದೌದ್ರಿ. ಏನಾತು?
ಆ ಹೆಣ್ಣಮಗಳ ನೀರಿನ ಚರಿಗೆ ಕೂಡಾಗ ನೀರಿನ ಚರಿಗೆ ಸ್ಟೀಲ್ದಿತ್ತು.
ಹಾ, ಅವಾಗ ಏನಾತದ ಚರಿಗೆ?
ನಾನು ಲಕ್ಷ್ಮಿ ಯಾವಾಗ ನೀರು ಕೊಡಬೇಕಿಸಿ ನಾ ನೀರಿನ ಚರಿಗೆ ಕೊಟ್ಟಳಲ್ಲ, ಸ್ಟೀಲಿಂದ ಹೋಗಿ ಬಂಗಾರದಾಗಿ ಕೊಟ್ಟಳಾಕಿ ಕೈಯಾಗ.
ಹಾ, ಹೌದೌದು. ಅವಾಗ
ಸ್ಟೀಲಿನ ಚರಿಗೆ ಹೋದ ಬಂಗಾರದ ಮಾಡಿ ಕೊಟ್ಲು.
ಹಾ, ಏನಾತ ಮುಂದ?
ಆಕಿ ಹೆಣ್ಮಗಳಂದಳು,
ಏನತ್ತಾಳ್ರಿ ಹೆಣ್ಮಗಳ?
ಆ ಪುರಾಣ ಹೇಳೋಂಗೇನು ಬೆಂಕಿ ಹಸ್ತಿ ಆಯಿ ಒಳಗ ಬಾ,
ಒಳಗ ಬಾಯಿನ.
ಸುಡ್ತಿ ಆದ್ಮೇಲೆ ಕಂಬೋಗಿದ ಒಳಗ ಬಾ ಅಂದಳಕಿ.
ಹೌದೌದು.
ಏನು ಮುಟ್ಟುತ್ತಾಳ ಅದೆಲ್ಲ ಮಣ್ಣು ಮುಟ್ರ ಹೊಣ್ಣಾಗಲಕಾಯ್ತು.
ಹೊಣ್ಣಾಗ್ಲಕ್.
ಹೆಣ್ಮಗಳಂದಳು, ಆಯಿ ಇನ್ನೊಂದ್ ತೊಡೆ ಮಂದಿ ಅದಾರಲ್ಲಿ ನನ್ನ ಪುರಾಣ ಜಾಗನ್ಯಾಗ ನನಗೆ ಗೆಳತ್ಯಾರ, ಅವ್ರನ್ನಟ್ಟು ಕರ್ಕೊಂಡು ಬರ್ತೀನಿ, ನನ್ನ ಮನ್ಯಾಗ ಕೊಂಡ್ರಿ ಎಲ್ಲಿ ಹೋಗ್ಬೇಡ ಅಂದಳಕಿ.
ಹೌದೌದು ಹೌದೌದು. ಏನ್ ಮಾಡ್ತಾಳ ಅವಾಗ ಹೆಣ್ಮಗಳ?
ಪುರಾಣ ಜಾಗಕ್ಕೆ ಹೋದಳು.
ಅಲ್ಲೇನಾತು?
ಏಯ್ ಇವನ್ಯಾನ ಸುಡ್ತಿ, ಊರಾಗ ಒಂದು ಮುದುಕಿ ಬಂದೈತಿ, ಮುಟ್ಟಿದ ಬಂಗಾರ ಆಗ್ಲಕ್ ಹತ್ತೈತಿ,
ಮುಟ್ಟಿದೆಲ್ಲ ಬಂಗಾರ ಆಗಲತ್ತತಿ.
ಬೇಕಾದವ್ರು ಮಾಡಿಸ್ಕೊಬರ್ರಿ ಬಂಗಾರ ಅಂದಳಕಿ.
ಹೌದೌದು. ಅವಾಗ ಏನ್ ಮಾಡ್ತಾರ?
ಇವ್ರಂದ್ರು ಊರಾಗ ಒಂದ್ ಆ ಪುರಾಣ ಹೇಳೋನ್ ಮುಂದೆ ಒಂದು ಗುಬ್ಬಿ ಸುಳಿ ಉಳಿಲ ಕಿತ್ಕೊಂಡೆಲ್ಲ ಲಕ್ಷ್ಮೀ ತ್ಯಾಕ ಬಂದ್ರು.
ಹಾ ಹಾ, ಇಲ್ಲಿ ಬಂದ್ರೆ ಎಲ್ಲಾರು
ಏನು ಮುಟ್ಟುತ್ತಾಳ ಬಂಗಾರ ಆಗ್ಲಕ್ಕಾಯ್ತು. ಈ ಸುದ್ದಿ ಗೊತ್ತಾತ್ರಿ ಊರು ಗೌಡ್ರಿಗೆ, ನಮ್ಮ ಸಾಹೇಬ್ ಗೌಡ್ರಿಗೆ. ಎಲ್ಲಿ ಹೋದ್ರವ್ರು?
ಇಲ್ಲೇ ಅದಾರ, ಇಲ್ಲೇ ಕೂತಾರ.
ಇಲ್ಲದಲ್ಲ. ಈ ಗೌಡ್ರಿಗೆ ಗೊತ್ತಾತು.
ಅವಾಗ ಏನ್ ಮಾಡ್ತಾರ ಈ ಗೌಡ್ರ?
ಗೌಡ್ರಂದ್ರು, ಯಾನ್ರೋ ಮಕ್ಕಳ್ರೆ, ಊರಾಗ ಒಂದು ಮುದುಕಿ ಬಂದತ್ತ ಮಸಬಿನಾಳ ವಿದ್ಯಾನಂತದ, ಮತ್ತ ಅದ ಏನು ಮುಟ್ಟದಕ್ಕೆ ಎಲ್ಲ ಬಂಗಾರ ಆಗ್ಲೈತಪ್ಪ, ನನ್ನ ಮನೆಗೆ ಕರ್ಕೊಂಡು ಬರ್ರಿ, ಹಳಿ ತೊಲಿ ಬಿದ್ದಾವ ನನ್ನ ಮನ್ಯಾಗ ಅಂದ್ರು.
ಹಾ ಹಾ, ಹೌದೌದು. ಅವಾಗ ಏನಾತ್ರಿ?
ನನ್ನ ಮನೆಗೆ ಅದು ತಗೊಂಡು ಬರ್ರಿ ಆಕಿನ, ಯಾಕಂದ್ರ ಹಳಿ ತೊಲಿ ಕಾಟ ಅಂತ ಇಂಥವ್ ಬಿದ್ದಾವೆ, ಆತನಾಟ ಮುಟ್ಟಿ ಬಂಗಾರ ಮಾಡ್ಲಿಕ್ಕೆ ಅಂದ್ರು.
ಹಾ, ಬಿದ್ದಾವು. ಅವಾಗ ಏನಾತ್ರಿ?
ನನ್ನ ಲಕ್ಷ್ಮೀದೇವಿ ಹೋದಳು ನೋಡ್ರಿ ಮುಪ್ಪನ ಮುದುಕಿ ವೇಷ ತೊಟ್ಟ.
ಅವಾಗ
ಗೌಡ್ರಂದ್ರು, ಏ ಮುದುಕಿ ಮುಟ್ಟಿದೆಲ್ಲ ಬಂಗಾರ ಮಾಡ್ಲಕತ್ತಿಯತ್ತ ಮನ್ಯಾಗ ಎಲ್ಲಾರಿಗಿ, ಮತ್ತ ನನ್ನ ಮನ್ಯಾಗ ಹಳಿ ತೊಲಿ ಕಾಟ ಹೊಯ್ನ ಎಲ್ಲ ಬಿದ್ದಾವ, ಎಲ್ಲ ಮುಟ್ಟಿ ಬಂಗಾರ ಮಾಡಂದ್ರಿ ಇವ್ರು.
ಹಾ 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 ಅವಾಗ ಏನತ್ತಾರ್ರಿ?
ಅವಾಗ ಲಕ್ಷ್ಮೀದೇವಿ ಹೇಳ್ತಾಳ, ಓ ಗೌಡ್ರ, ಸಾಹೇಬ ಗೌಡ್ರ, ನಾ ಎಲ್ಲ ಬಂಗಾರ ಮಾಡ್ತೇನೆ ಕರೆ ನಂದೊಂದು ಕರಾರ.
ಏನತ್ತ? ಏನ್ ಖರಾರ?
ಗೌಡ್ರ ಲಕ್ಷ ಕೊಟ್ಟು ಕೇಳ್ರಿ, ನಂದೊಂದು ಕರಾರ ನಿಮಗ.
ಹೆಂಗ್ರಿ?
ಯಾಕಂದ್ರ ಬಂಗಾರ ಮಾಡ್ತಾನಿಲ್ಲ ನಂಗಿಲ್ಲ, ನಂದೊಂದು ಮಾತು ನಡೆಸ್ಕೊಡ್ಬೇಕು ನೀವು.
ಹಾ ಹಾ ಹೆಂಗ? ಏನು ನಡೆಸ್ಕೊಡ್ಬೇಕು ಮಾತಾ?
ಅವಾಗಂದ್ರ ಗೌಡ್ರು, ಊರು ಗೌಡನಾದ ನಂದ ಎಲ್ಲ ಕಾರ್ಬಾರ, ನನ್ನ ಮಾತು ಯಾವ ಕೇಳಂಗಿಲ್ಲ ಮಗ, ನಾ ಕೇಳ ಹೇಳ್ತಾನ ಮಾಡ ನೀ ಬಂಗಾರ ಅಂದ್ರಿ ಇವ್ರು.
ಏನತ್ತಾರ್ರಿ? ಹೌದೌದು. ಅವಾಗ ಏನಾತ್ರಿ?
ಅವಾಗಂದ್ರ ಆಕಿ ಯಾನ ಬಂಗಾರ ಮಾಡ್ತಾನ ಇಲ್ಲ ನಂಗಿಲ್ಲ, ಕರೆ ಹನುಮದೇವ್ರ ಗುಡಿಯಾಗ ಕೂತ್ಕೊಂಡು ಏನೋ ಪುರಾಣ ಹೇಳಾಯ್ತು ನಾವು ಕಂಬೋಗಿ ಸುರೇಶ್ ಅನಗತ್ಲೆ, ಅವನು ಮೊದಲು ಮಾತು ಊರು ಬಿಡಿಸ್ರಿ ಅಂದ್ರ ಬಂಗಾರ ಮಾಡ್ತಾನ ಅಂದ್ರ ಆಕಿ.
ಏನತ್ತಾಳ್ರಿ? ಹಾ ಹೆಂಗ? ಅವನ
ಮೊದಲ ಮಾತು ಊರು ಹೊರಗೆ ಹಾಕ್ರಿ ಅವನ ಅಂದ್ರ ಬಂಗಾರ.
ಊರ್ ಹೊರಗೆ ಹಾಕ್ರಿ ಅವನ ಅವಾಗ ಏನ್ ಮಾಡ್ತಾರ ಗೌಡ್ರ?
ಗೌಡ್ರಂದ್ರು, ಆ ಮಗನ ಏನುವ ಚಾರನೇ ಕೊಟ್ಟು ಹಚ್ಚಿ ಬಾರನೇ ಕೊಟ್ಟು ಬಿಡಿಸುದಲ್ಲ ಆಯ್ತು ಮಗ, ಮೂರ್ ಮೂರ್ ತಾಸು ಹಾಡ್ಲತ್ಯಾನ, ಒಟ್ಟ ಇಳಿವಲ್ಲ, 3 ತಾಸತ್ ಪುರಾಣ ಹೇಳತ್ತೇನ ಮಗ.
ಹಾ ಹಾ ಒಟ್ಟ ಇಳಿವಲ್ಲ ಏನತ್ತಾನು?
ಹೇಳಿದ್ದ ಹೇಳೋ ಕಿಸ್ಬಾಯಿ ರಾಶ ಒದ್ರೆ ಒದರ್ಲತ್ತೇನು.
ಹೌದೌದು.
ಆ ಮಗನ ಗಂಟೆ ಕಟ್ಟಿಸ್ತಾನಂತ ಹನುಮದೇವ್ರ ಗುಡಿಗೆ ಹೋದ್ರು.
ಹೋದ್ರು ಏನಾತು?
ಏ ಸುರೇಶ, ಗಂಟೆ ಕಟ್ಟುತ್ತೀವೇನು ಕಟ್ಟಿಸ್ಲಿ?
ಹಾ
ಚಾದ ಅಂಗಡಿ ಆಗದಲ್ಲ,
ಏನಾತ ಮುಂದ?
ನೀನಾಗೆ ಗಂಟೆ ಕಟ್ತೇನು ಚಾದ ಅಂಗಡಿಗೆ ಬಂದು ಗಂಟೆ ಕಟ್ಟಿಸ್ಲ ಅಂದಾಗ ಏನಾತ್ರಿ ಮಾಸ್ತರ್?
ಅವಾಗ ಏನಾತ್ರಿ?
ಮೋತಿ ಸಣ್ಣ ಮಾಡ್ಕೊಂಡು ಕೈಯಾಗ ದೋಳ್ಗಿ ಹಿಡ್ಕೊಂಡು ಅಗಸಿ ಬಾಕಲಿಗೆ ಬತ್ರಿ ಇದು.
ಅಗಸಿ ಬಾಯಿಲಿ ಬರೋದ್ರಾಗ ಏನಾತು?
ಅಗಸಿ ಬಾಕಲಿಗೆ ಬತ್ತು ಲಕ್ಷ್ಮೀದೇವಿ ನಿತ್ಯ ಕೊಕಾಡಿಸಿ ನಗುತ್ತಾಳ, ಏ ವಿಷ್ಣು, ಯಾರ ದೊಡ್ಡವ್ರ ಜಗದಾಗ?
ಹಾ ಯಾರ ದೊಡ್ಡವ್ರ ಇದ್ರಾಗ?
ಸ್ವತಃ ಒಪ್ಕೊಂಡ ನೀವು, ಸ್ವತಃ ಇವ್ರು ವಿಷ್ಣುದೇವ ಅಂದ.
ಯಾರ್ರಿ? ಏನತ್ತಾನು?
ಅಷ್ಟೈಶ್ವರ್ಯ ಕೊಟ್ಟಿಗೆಸಿಂದ ಕಾಪಾಡಕ್ಕೆ ನೀನವ ಜಗದಾಗ ನೀ ದೊಡ್ಡಕ್ಕಿದಿ, ಮೊದಲು ನಡಿ ಹೋಗುನು ಇಲ್ಲಿದೊಂದವ. ಹಂಗ ಅನ್ನ ಹಾಕಿ ಅನ್ನಪೂರ್ಣೇಶ್ವರಿ ಅನಸ್ಕೊಂಡಾಕಿರು ನಾನ.
ಹಾ ಹಾ ಹೌದೌದ್ರಿ.
ನಿನ್ನ ಪರಮಾತ್ಮ ಯಾವ ಬ್ರಹ್ಮ ಕಪಾಲಿ ಕೈಯಾಗ ಹಿಡ್ಕೊಂಡು ದೇವಲೋಕದಾಗ ತಿರುಗುತ್ತಿತ್ತು.
ಅವಾಗ ಏನಾತ್ರಿ?
ಎಲ್ಲಾರು ಬೇಕಾದವರೆಲ್ಲ ಅನ್ನ ನೀಡಿದ್ರ ಕರೆ ಕಪಾಲಿ ತುಂಬಿದ್ದಿಲ್ಲ, ಹೊಟ್ಟೆ ಬರಿ ಆಗಿದ್ದಿಲ್ಲ.
ಆಗಿರ್ಲಿಲ್ಲ.
ನನ್ನ ಅನ್ನಪೂರ್ಣೇಶ್ವರಿ ಯಾವಾಗ ಒಂದು ಹಿಡಿ ಅನ್ನ ಹಾಕ್ಯಾಳ ನೋಡ, ಕಪಾಲಿ ಬರಿ ಆಗೈತಿ, ತುಂಬಿ ತುಳಕೈತಿ, ಇವ್ರ ಅಪ್ಪನ ಹೊಟ್ಟಿನೂ ತುಂಬಿ ಅದ.
ಅವಾಗ ಏನಾಗೈತ್ರಿ? ತುಂಬ್ಯದ.
ಹಂಗ ನನ್ನಿಂದ ನೀ, ನಿನ್ನಿಂದ ನಾಲ ಹೆಂಗ ತಳದಾಗಾದ್ರೂ ಹಂಗೈತಿ.
ಹೌದೌದು. ಹಂಗ
ನನ್ನ ಮಣ್ಣು ಒಯ್ಲಾಕ ನಿಮ್ಮ ಅಪ್ಪ ಹೆಂಗ ಬಂದ ನೋಡ, ಹಂಗ ನಾನು ಲಗ್ನ ಆಗ್ಬೇಕಾದ್ರೂ ನೀನಾಗಿ ನನ್ನ ಮನೆಗೆ ಬಂದಿ, ನಾನಾಗಿ ನಿನ್ನ ಮನೆಗೆ ಬಂದಿಲ್ಲ.
ಹಾ ಹಾ ಏನಿಲ್ಲ
ತಳದಾಗಿನ ಲಗ್ನ ಐತಿದ.
ಐತೈತ್ರಲ್ಲ.
ನೀ ಸೃಷ್ಟಿ ಮಾಡ್ಬೇಕಾದ್ರ ನೀನಾಗೆ ಸ್ವತಃ ನನ್ನ ಕಡೆ ಓಡಿ ಬಂದಾಗ ನಾನು ನಿನಗ ಮಣ್ಣು ಕೊಟ್ಟನೆ.
ಹೆಂಗ್ರಿ? ಹೌದೌದ್ರಿ.
ಹಾಗೆ ನನ್ನ ಲಗ್ನ ಆಗ್ಬೇಕಾದ್ರೂ ನೀನಾಗಿ ನನ್ನ ಕಡೆ ಬಂದಾಗ ಅಲ್ಲ, ಏನಕ್ಕ ಇಲ್ಲ.
ಹಾ
ಸದರಿ ಭೀಮ ದಾಂಡೇಲ ಬುದ್ರಕಂದೆ ವಾಡಿ ಕಳ ಏ ಚಿದ್ರ ಮಾಡಿ ಹೇಳ ಅಂತ ಶಪಥ ಎಟ್ಟಾರೋ. ಸುಳ್ಳ ಹೇಳಿದವರ ಸಬದ ಹುಳ್ಳ ಗಾಡಿ ಕಟ್ಟ್ಯಾರೋ. ರಾಜು ಕಾಸಿಂ ಅಂತಾರ ಇಂಥವ್ರೆಲ್ಲ ಹ್ಯಾಂಗ ನನಗ ಹ್ಯಾಂಗ ತಟ್ಟ್ಯಾರ, ಮಸಿಬಿನಾಳ್ದಕ್ಕಿ ಹ್ಯಾಂಗ ತಟ್ಟ್ಯಾರೋ. ಏ ಲೋಕರಾಜ ನೀತಿವಂತ ಮಿಕ್ಕಿದ ನಿಮ್ಮ ರಾಮಸ್ವಾಮಿ. ಏ ಲಂಕಾಧೀಶನ ಕೊಂದ ಮ್ಯಾಲ ಯಾಕ ಮೀಟ್ಯಾರೋ, ಮಿಕ್ಕಿದ ಬ್ರಹ್ಮ ಋಷಿನ ಕೊಂದ ಪಾಪ. ಭಕ್ತಿ ಗೀತೆ ಒಂದು ಕ್ಯಾಲಿ ಹಾಡೋಣ ಮಾಸ್ತರ್ ಸಣ್ಣಂಗೆ. ಭಕ್ತಿ ಗೀತೆ ಯಾಕಂದ್ರ ಅವ್ರು ಬರಂಗಿಲ್ರಿ ನಾ. ಅವನು ದಗದ ಮುಗದೈತೆ, ಅವನು ದಗದ ಮುಗದೈತಿ, ಇಟ್ರ ಮೇಲೆ ತಿಳಿತೈತಿ ಅವನು ದಗದ ಮುಗದೈತೆ ನಂಗ.
ಇದ್ಯಾಕೆ ಒದರ್ಲಾಕೈತ?
ಅದಕ್ಕೆ ಮಾಸ್ತರ್ ಟೈಮ್ ಎಷ್ಟಾಗಿದ್ರಿ?
ಹಾ ಹಾ
ಕುಸ್ತಿ ಬರೋ ಟೈಮ್ ಆಗ್ಯದನ್ರಿ? 3:30 ಆಗೈತಿ. ನಮಗೊಂದು ಕ್ಯಾಲಿ ಆಗುಸ್ತಕಂದ್ರ 4 ಆಗ್ತದ್ರಿ. ಏನು ವಾದಿನ ಹಾಡುನತ್ತೀರೇ? ವಾದಿ ಕ್ಯಾಲಿನ ಹಾಡುನ್ರೆ? ಅಲ್ಲಿಗೆ ಬರುತ್ತಕ್ಕ ನಿಮ್ಮದು ಹಲಿಗೆ ಚಾಲು ಇರ್ಲಿ. ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೋರ ಹರಿದ.
ಬಾಬಾರೆ ಬಹಾದೂರ ಹರಿದಾಸ ನಾ ಕೇಳಿದಲ್ಲ ನೀ ಹೇಳಲಿಲ್ಲ, ಬಾಬಾರೆ ಬಹಾದೂರ ಹರಿದಾಸ, ಬಾಬಾರೆ ಬಹಾದೂರ ಹರಿದಾಸ.
ನಾ ಕೇಳಿದೆಲ್ಲ ಹುಡುಗ ಹೇಳಲಿಲ್ಲ, ಹುಡುಗಿ ಕೇಳಿದೆಲ್ಲ ಹುಡುಗ ಹೇಳಲಿಲ್ಲ, ಬಪ್ಪರೆ ಬಾದೋರ ಹರಿದ, ಬಪ್ಪರೆ ಬಾದೋರ
ಹರಿದಾಸ ನಾ ಕೇಳಿದಲ್ಲ ನೀ ಹೇಳಲಿಲ್ಲ, ಬಾಬಾರೆ ಬಹಾದೂರ ಹರಿದಾಸ, ಬಾಬಾರೆ ಬಹಾದೂರ ಹರಿದಾಸ.
ರೇಣುಕ ನಮ್ಮ ಸೌಂಡ್ ಹೆಚ್ಚಿರಿ. ಹೆಂಗ್
ಯಾವ ಕೈಯಾಗ ತೆಗಿತಾರ ಮರ, ಕೈಯಾಗ ತೆಗಿತಾರ, ಕೈಯಾಗ ತೆಗಿತಾರ ಅವ್ರು ಏನ್ ಹೇಳಿ.
ನೀ ಕಿವ್ಯಾಗ ಹಾಕೊಂಡಿ ಅಂದ್ರೆ ಎಲ್ಲಾರ ಕಿವಿ ಕೇಳೋದಿಲ್ಲ ಯಪ್ಪ. ನೀ ಕಿವಿ ಓಪನ್ ಐತಿ ಅಂದ್ರೆ ಎಲ್ಲಾರ ಕಿವಿ ಓಪನ್ ಆಗ್ತದೆ ಈ ಕಡೆ. ರೇಣುಕನ ಮೊದಲಿನ ನಾಮಕರಣೇನು? ಏಳು ಮಕ್ಕಳು
ಏನು ಗುರತೇನೋ
ಗುರತೆ. ರೇಣುಕನ ಮೊದಲಿನ ನಾಮ ತರಲೇನೋ ಏಳ ಮಕ್ಕಳು
ಮಕ್ಕಳ ಹೋಟ್ಯಾವ ಎದು ಗುರತೇನೋ ಹೇಳೋ ತಿಳಿಲಿಕ್ಕಿಲ್ಲ, ಹೇಳೋ ತಿಳಿಲಿಕ್ಕಿಲ್ಲ,
ಕೇದಾರ ಹೇಳೋ ತಿಳಿಲಿಕ್ಕ ಕೇದಾರ ಹೇಳೋ ತಿಳಿಲಿಕ್ಕ ಇಲ್ಲ, ಸುಳ್ಳ ಸದಿಯೇ ಮಾಡುವುದಲ್ಲ.
ಬಾರೆ ಬಾಲು ಹರದಾಸ.
ಹುಡುಗಿ ಕೇಳಿದಲ್ಲ ಹುಡುಗ ಹೇಳಲಿಲ್ಲ, ನಾ ಕೇಳಿದಲ್ಲ ನೀ ಹೇಳಲಿಲ್ಲ. ಬಪ್ಪರೆ ಬಹಾದೂರ್ ಹರಿದ ಬಪ್ಪರೆ ಬಹಾದೂರ್ ಹರಿದ.
ಏ ಹಲಕ ಹರದೇಲ ಕೇಳದೇಲ ಅಪ್ಪರೆ ಬಾಲು ಹರದಾಸ, ಅಪ್ಪರೆ ಬಾಲು ಹರದಾಸ.